Hi hello, welcome back to Sanjanayadav Sanjana YouTube channel. So ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಸೊ ಇಲ್ಲಿವರೆಗೂ ತರ್ಟೀನ್ ಸಬ್ಸ್ಕ್ರೈಬರ್ಸ್ ಆಗಿದ್ದೀರಾ. ಸೊ ಎಲ್ಲ ಸಬ್ಸ್ಕ್ರೈಬರ್ಸಿಗೂ heartly welcome to my channel. ಹಾಗೆ ನೋಡ್ತಿರೋವಂಥ ಎಲ್ಲ ವ್ಯೂವರ್ಸ್ಗೂ ಹಾರ್ಟ್ಲಿ welcome. So ಹೀಗೆ ಇನ್ನೂ ಹೆಚ್ಚೆಚ್ಚು ಸಂಖ್ಯೆಯಲ್ಲಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಇವತ್ತಿನ ವಿಶೇಷ ಹತ್ರ ನೋಡೋಣ. ಇವತ್ತಿನ ವಿಶೇಷ ಏನಪ್ಪ ಅಂದರೆ ಗುರುಪೂರ್ಣಿಮೆ. ನೋಡಿ ಆತ್ಮೀಯರೇ, ನಮ್ಮ ಪೂರ್ವಜರು ಎಲ್ಲದಕ್ಕೂ ಒಂದು ವಿಶೇಷ ಸ್ಥಾನಮಾನವನ್ನು ಇಟ್ಟಿದ್ದಾರೆ. ಹಾಗೆಯೇ ಈ ಆಷಾಢ ಮಾಸದಲ್ಲಿ ಬರುವಂಥ ಹುಣ್ಣಿಮೆಯು ಗುರುಪೂರ್ಣಿಮೆ ಅಂತ ನಾವು ಕರಿತೀವಿ. ನೋಡಿ, ಈ ಗುರುಪೂರ್ಣಿಮೆಯು ಮಹರ್ಷಿ ವೇದವ್ಯಾಸರ ಜನ್ಮ ದಿನ ಅಂತ ಸಹ ಪ್ರತೀತಿ ಇದೆ. ಹಾಗೆಯೇ ನಮ್ಮ ಪೂರ್ವಜರು ನೋಡಿ ಎಲ್ಲದಕ್ಕೂ ಒಂದು ವಿಶೇಷವಾದ ಸ್ಥಾನಮಾನವನ್ನು ಇಟ್ಕೊಂಡ್ಬಂದಿದ್ದಾರೆ. ಹಾಗೆಯೇ ಗುರುಪೂರ್ಣಿಮೆ ಅಂದು ವಿಶೇಷವಾಗಿ ಗುರುವಿಗೆ ಒಂದು ವಂದನೆಯನ್ನು ಸಲ್ಲಿಸುವುದು, ಅವರ ಚರಣ ಸ್ಪರ್ಶ ಮಾಡಿ ಆಶೀರ್ವಾದ ಪಡೆದುಕೊಳ್ಳೋದು, ಇದೆಲ್ಲ ಒಂದು ಪ್ರತೀತಿ. ಮೊದಲಿನ ಕಾಲದಲ್ಲಿ ಗುರುಕುಲಕ್ಕೆ ಹೋಗಿ ಅಲ್ಲಿ ವಿದ್ಯಾಭ್ಯಾಸ, ಶಸ್ತ್ರಾಭ್ಯಾಸ ಎಲ್ಲ ಪಡ್ಕೊಂಡು ಬರ್ತಿದ್ರು. ಆದರೆ ಕಾಲ ಬದಲಾದಾಗೆ ಬದಲಾದಾಗೆ ಈಗ ನಾವು ಸ್ಕೂಲಿಗೆ ಹೋಗ್ತೀವಿ, ಕಾಲೇಜಸ್ಸಿಗೆ ಹೋಗ್ತೀವಿ, ಓಕೆನಾ? ಹೀಗೆ ನಾವು ಎಲ್ಲ ಟೈಮಲ್ಲೂ ನಮಗೆ ಗುರುಗಳ ಮಾರ್ಗದರ್ಶನ ತುಂಬ ಅವಶ್ಯಕತೆ ಇರುತ್ತೆ. ಅವ್ರ ಮಾರ್ಗದರ್ಶನದಲ್ಲಿ ನಾವು ನಮ್ಮ ಜೀವನವನ್ನು ಇನ್ನೂ ಚೆನ್ನಾಗಿ ರೂಪಿಸ್ಕೋಬೋದು ಅನ್ನೋ ನಂಬಿಕೆ ನಮ್ಮೆಲ್ಲರದು. ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರಬೇಕು ಅನ್ನೋ ಮಾತನ್ನ ಎಲ್ಲರೂ ಕೇಳಿದ್ದೀರ ಅಲ್ವಾ ಸ್ನೇಹಿತರೆ? ಹಾಗೆಯೇ ನಮ್ಮ ಜೀವನದಲ್ಲಿ ಗುರುವಿನ ಪಾತ್ರ ಅತಿ ಮುಖ್ಯವಾದದ್ದು. ನಮ್ಮ ಜೀವನದಲ್ಲಿ ನಾವು ಏನೇ ಒಂದು ಗುರಿ ಇಟ್ಕೋಬೇಕಂದ್ರೂ ಅದಕ್ಕೆ ಸರಿಯಾದ ಮಾರ್ಗದರ್ಶನ ಸೋ ತೋರಿಸೋರು ಸಹ ನಮಗೆ ಗುರು ಆಗ್ತಾರೆ. ಬರೀ ಈ ಗುರು ಅನ್ನೋ ಪದ ಬರೀ ಅಕ್ಷರ ಕಲಿಕೆಗೆ ಮಾತ್ರ ಸೀಮಿತ ಅಲ್ಲದೆ ನಮ್ಮ ಜೀವನದಲ್ಲಿ ಯಾವುದೇ ಒಂದು ಒಳ್ಳೆಯ ಮಾರ್ಗದಲ್ಲಿ ಹೋಗಬೇಕಾದ್ರೆ ನಮಗೆ ಒಳ್ಳೆಯ ರೀತಿಯಲ್ಲಿ ಪ್ರೋತ್ಸಾಹ ನೀಡುವಂಥವ್ರು ಸಹ ನಮಗೆ ಗುರು ಆಗ್ತಾರೆ ಆತ್ಮೀಯರೇ. ಹಾಗಾಗಿ ನಿಮ್ಮ ಜೀವನದಲ್ಲೂ ನೀವು ದೃಷ್ಟಿಗೆಟ್ಟಾಗ, ಏನಾದ್ರು ನಿಮ್ಮ ಕೈಯಲ್ಲಿ ಆಗ್ತಿಲ್ಲ ಅಂದಾಗ ನಿಮಗೆ ಹುರಿ ತುಂಬಿಸಿದವರು ಸಹ ನಿಮಗೆ ಗುರುವೇ ಆಗ್ತಾರೆ. ಹಾಗಾಗಿ ಅಂಥ ಗುರುವಿಗೂ ಸಹ ಇವತ್ತು ವಂದನೆಯನ್ನು ಸಲ್ಲಿಸೋಣ. ಎಲ್ಲರಿಗೂ, ಎಲ್ಲ ಗುರುವೃಂದಕ್ಕೂ ಗುರುಪೂರ್ಣಿಮೆಯ ಶುಭಾಶಯಗಳು. ಹಾಗೆ ಬಹುಮುಖ್ಯವಾಗಿ ತಂದೆ ತಾಯಿ ಅವರು ಸಹ ಒಂದು ಗುರುವಿನ ಸ್ಥಾನವನ್ನೇ ಪಡೆಯುತ್ತಾರೆ.
ಹಾಗಾಗಿ ನನ್ನ ಜೀವನದಲ್ಲೂ ನನ್ನ ತಂದೆ ತುಂಬ ಒಳ್ಳೆಯ ಪಾತ್ರ. ಹಾಗೆ ನಾನು ಇವತ್ತೇನಿಷ್ಟು ಪ್ಲೇಸಲ್ಲಿ ಇದ್ದೀನಿ ಅದಕ್ಕೆ ಕಾರಣ ನನ್ನ ತಂದೆಯೇ. ಹಾಗಾಗಿ ಅವ್ರಿಗೂ ಗುರು ಪೂರ್ಣಿಮೆ ಶುಭಾಶಯಗಳು. ಹಾಗೆ ನನ್ನ ತಾಯಿ ಹಾಗೂ ನನ್ನ ಅತ್ತೆ ಮಾವ, ನನ್ನ ಜೀವನದಲ್ಲಿ ಬಂದಂಥ ಎಲ್ಲ ಗುರುಗಳಿಗೂ ಗುರು ಪೂರ್ಣಿಮೆ ಶುಭಾಶಯಗಳು. ಎಲ್ಲರಿಗೂ ಅವರವರ ಜೀವನದಲ್ಲಿ ಒಬ್ಬೊಬ್ಬರು ಆರಾಧ್ಯ ಗುರುಗಳಿದ್ದೇ ಇರ್ತಾರೆ. ಹಾಗೆ ರಾಯರಿರ್ಬೋದು, ನಾನು ತುಂಬ ಜನ ನೋಡಿದ್ದೀನಿ ರಾಯರಿದ್ದಾರೆ ಅಂತ ಬರೆಸ್ಕೊಂಡಿರೋದು. ಹಾಗೆ ಎಲ್ಲರಿಗೂ ರಾಯರಿರಲಿ ಅಂತ ಕೇಳ್ಕೊತ, ಹಾಗೆ ನನ್ನ ಆರಾಧ್ಯ ಗುರುವಾದ ಸಿದ್ಧಾರೂಢ ಅಜ್ಜಾರು, ಹೌದು, ಸಿದ್ಧಾರೂಢ ಅಜ್ಜಾರ ಮಠಕ್ಕೆ ಯಾರ್ಯಾರು ಹೋಗಿರಿ ಅವರೆಲ್ಲ ಕಮೆಂಟ್ನಾಗ ಹಾಕ್ರಿ. ಆಮೇಲೆ ಹುಬ್ಬಳ್ಳಿ ಹೋಗಿ ಹೋದಾಗ ಯಾರೂ ಸಿದ್ಧಾರೂಢ ಅಜ್ಜಾರ ಮಠಕ್ಕೆ ಹೋಗ್ಲಾರ್ದಂಗೆ ಬರಕ್ಕೆ ಹೋಗಬೇಡ್ರಿ. ಸಿದ್ಧಾರೂಢರ ಅಂಗಾರ ದೇಶಕ್ಕೆಲ್ಲ ಬಂಗಾರ, ಸಿದ್ಧಾರೂಢರ ಸಾರು ಉಂಡೋರೆಲ್ಲ ಪಾರು, ಸಿದ್ಧಾರೂಢರ ಜೋಳಿಗೆ ಊರಿಗೆಲ್ಲ ಹೋಳಿಗೆ. ಸೊ ಎಲ್ಲರಿಗೂ ಆ ಗುರುವಿನ ಅನುಗ್ರಹ ಇರಲಿ ಅಂತ ಕೇಳ್ಕೊತ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಸೊ ಇಷ್ಟ ಆದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thank you.